ದೇವದುರ್ಗದ ಸರಕಾರಿ ಕಚೇರಿ ಮತ್ತು ಶಾಲಾ-ಕಾಲೇಜು ಸೇರಿದಂತೆ ವಿವಿಧೆಡೆ 78ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಲಾಯಿತು. ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ಹಾಗೂ ಸರ್ದಾರ್ ವಲ್ಲಭಾಯಿ ಪಟೇಲ್ ಮೈದಾನದಲ್ಲಿ ತಹಶೀಲ್ದಾರ್ ಚನ್ನಮಲ್ಲಪ್ಪ ಗಂಟಿ ಅವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಸರ್ಕಾರಿ ಆಸ್ಪತ್ರೆಯಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಬನದೇಶ್ವರ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ ಬಿಇಒ ಎಚ್ ಸುಖದೇವ್, ಪುರಸಭೆಯಲ್ಲಿ ಮುಖ್ಯಾಧಿಕಾರಿ ಕೆ ಹಂಪಯ್ಯ, ಆರಕ್ಷಕ ವೃತ್ತದಲ್ಲಿ ಎನ್ವೈ ಗುಂಡೂರಾವ್ ಪಿಐ ಅವರು ನೆರವೇರಿಸಿದರು. ನಂತರ ಸಾರ್ವಜನಿಕ ಕ್ಲಬ್ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವರದಿಗಾರರಾದ ಕೆ ಅಮೃತಾ ಪಾಟೀಲ್ ಅವರಿಂದ ಸಂಗೀತ ನೃತ್ಯ ಹಾಗೂ 2023-24ನೇ ಸಾಲಿನ ದೇವದುರ್ಗ ತಾಲೂಕಿನ ಅತಿ ಹೆಚ್ಚು ಅಂಕ ಗಳಿಸಿದ 10 ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಹಾಲಿ ಶಾಸಕರು ಕರೆಮಾಜಿ ನಾಯಕ್ ದೇವದುರ್ಗ ಹಾಗೂ ತಹಶೀಲ್ದಾರ್ ಚನ್ನಮಲ್ಲಪ್ಪ ಗಂಟಿ, ಸುಖದೇವ, ಕ್ಷೇತ್ರ ಶಿಕ್ಷಣಾಧಿಕಾರಿ ದೇವದುರ್ಗ, ಎನ್ವೈ ಗುಂಡೂರಾವ್, ಪೊಲೀಸ್ ಇಲಾಖೆ ದೇವದುರ್ಗ ಹಾಗೂ ಇನ್ನು ಅನೇಕ ಗಣ್ಯ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹಲವು ಸಮಸ್ಯೆಗಳ ಮಧ್ಯೆ ಕೂಡ ಇವತ್ತು ಭಾರತ ದೇಶ ವಿಶ್ವದ ಪ್ರಪಂಚದ ಒಂದು ಮುಂಚೂಣಿಯಲ್ಲಿ ಭಾರತ ದೇಶ ಇದೆ. ಹಾಗಾಗಿ ನಾವೆಲ್ಲರೂ ನಮ್ಮ ಕ್ಷೇತ್ರದಲ್ಲಿ ನಾವು ತೊಡಗಿಸಿಕೊಂಡಿದ್ದೇವೆ. ಇವತ್ತು ಭಾರತ ಮಾತೆಗೆ ನಮ್ಮಲ್ಲಿಂದ ಏನಾದರೂ ಒಂದು ಸ್ಮರಣೆ ಮಾಡುವಂತ ಕೆಲಸ ಆಗಬೇಕಾಗಿದ್ರೆ ನಮ್ಮ ನೀಡಿರ್ತಕ್ಕಂಥ ಕಾಯಕದಲ್ಲಿ ನಾವು ಕೆಲಸವನ್ನು ಮಾಡಿ ತೋರಿಸಿದಾಗ ಮಾತ್ರ ನಿಜವಾಗೂ ಭಾರತಾಂಬೆಗೆ ನಾವು ಕಾಣಿಕೆ ನೀಡಿದಂಗಾಗುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ನಮ್ಮ ಇಲಾಖೆಯಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ನಮಗೆ ಸ್ವಾತಂತ್ರ್ಯ ಸಿಗಲು ಕಾರಣೀಭೂತರಾಗಿರ್ತಕ್ಕಂಥ, ಸ್ವತಂತ್ರ ನೀಡಲು ಶ್ರಮಪಟ್ಟಂತ, ತಮ್ಮ ಜೀವ ಬಲಿದಾನವನ್ನು ಕೊಟ್ಟಂತ ಅವರನ್ನು ನೆನಪಿಸುವಂತ ದಿನವಾಗಿದೆ. ಹಾಗೂ ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ಯೋಧರನ್ನು ರಕ್ಷಣೆ ಮಾಡುವಂತ ನೆನಪಿಸುವಂತ ದಿನವಾಗಿದೆ. ಇಂಥ ಒಂದು ದಿನದಂದು ಇಡೀ ಭಾರತದಾದ್ಯಂತ ಇವತ್ತು ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಇಂಥ ಒಂದು ಸುಸಂದರ್ಭದಲ್ಲಿ ಇವತ್ತು ನಾವೆಲ್ಲರೂ ಕೂಡ.
ವಿದ್ಯಾರ್ಥಿಗಳು ಮುಂದಿನ ಭವಿಷ್ಯದಲ್ಲಿ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಬೇಕಂತೇಳಿ ಕೇಳ್ಕೊತಾ ಇದ್ದೇನೆ. ಸನ್ಮಾನವನ್ನು ಮಾಡಿರುವಂತ.
काला पड़े कभी रंग तेरा।